ಗೊತ್ತಿಲ್ಲ.
ಆ್ಯಕ್ಚುಲಿ ನಮ್ಮದು ಜಿಮ್ ಮೇಟ್ ಒಬ್ಬರು ನಿಮ್ಮ ಡೈ ಹಾರ್ಡ್ ಫ್ಯಾನ್. ಅವ್ರ ಹತ್ರ ಜಸ್ಟ್ ಒಂದ್ಸಲ ಮಾತಾಡಿಸ್ತೀನಿ, ಒಂದು ಸ್ವಲ್ಪ ಮಾತಾಡಿ ಅಷ್ಟೇ, ಜಸ್ಟ್ ಒಂದೇ ಸೆಕೆಂಡ್.
ಯಾರು ಜಿಮ್ಮು?
ನಾನು gym mate, gym mate, gym friend.
ಹಾಂ, okay.
Hello.
Hello.
ಹಾಂ ಬ್ರೋ, ಅವ್ರು ಇದ್ದಾರೆ ಅನ್ವಿತಾ ಅವರು.
ಹಾಂ ಮೇಡಮ್ ನಮಸ್ತೆ.
ಒಂದು ನಿಮಿಷ, ನಾನು ಕೊಡ್ತೀನಿ ಅವರಿಗೆ.
Okay okay.
Okay.
Hello.
Hello hello madam ನಮಸ್ತೆ.
ನಮಸ್ತೆ.
ಹೇಗಿದ್ದೀರಾ?
ನಾ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹಾಂ ನಾವು ಚೆನ್ನಾಗಿದ್ದೀವಿ.
ಹೇಳಿ.
ನಾವೆಲ್ಲ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಗಟ್ಟಿ ಮೇಳ ಡೈಲಿ ನೋಡ್ತಾ ಇದ್ವಿ ಮೊದಲು.
Okay, thank you, thank you so much. ನೀ
ತುಂಬ ತುಂಬ ಚೆನ್ನಾಗಿ ಬರ್ತಿತ್ತು ಅದು.
Thank you, thank you. ಇವಾಗ ನೋಡಲ್ವಾ ಅಮೃತಧಾರೆ ಎಲ್ಲ?
ಇವಾಗ ನಿಮ್ಮದು ಅಣ್ಣ ತಂಗಿ ನೋಡ್ತೀವಿ ಮತ್ತು ಮಲ್ಲಿ ಕ್ಯಾರೆಕ್ಟರ್ ಅಂತೂ ಸೂಪರ್ ಆಗಿ ಬರ್ತಿದೆ ನಿಮ್ಮದು.
<laughs> Thank you sir, thank you so much.
ತುಂಬ ತುಂಬ ಖುಷಿ ಆಗುತ್ತೆ ಮ್ಯಾಮ್. ನಾನು ಕೂಡ ಮಂಗಳೂರವನೇ, ಆದರೆ ಇರೋದು ಮಾತ್ರ ಬೆಂಗಳೂರಲ್ಲಿ ಈಗ.
ಹಾಂ, ಅದೇ ಅನ್ಕೊಂಡೆ, ನೀವು ಮಾತಾಡ್ತಾ ಇರೋದ್ರಲ್ಲೇ ಅನ್ಕೊಂಡೆ ನಾನು. ಬೆಂಗಳೂರಲ್ಲಿ ಇದ್ದೀರಾ ಇವಾಗ?
ಹೌದೌದು, ಅದೇ
ಇಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಬೆಂಗಳೂರಲ್ಲೊಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಇದ್ದೀನಿ ನಾನು.
ಓ ಸೂಪರ್ ಸೂಪರ್.
ಹೌದು, ನಿಮ್ಮನ್ನು ನಾನು ಡೈಲಿ ನೋಡ್ತಾ ಇರ್ತೀನಿ ಅಲ್ಲಿ.
ಇಲ್ಲಿ ಟಿ ವಿಲಿ?
ಅಲ್ಲ ಅಲ್ಲ, ನಿಮ್ಮ ಮನೆ ಹತ್ರನೇ.
ನೀವು ಆ ಕಡೆನೇ ಇರೋದಾ?
ಹೌದು ಹೌದು ಹೌದು, ನಾನು ಆ ಕಡೆನೇ ಇರೋದು.
ಓಕೆ
ಬಟ್ ಮಾತಾ ಬಟ್ ಮಾತಾಡ್ಸೋಕ್ಕೆ ಬರ್ತಾ ಇಲ್ಲ ಅಷ್ಟೇ.
ಓಕೆ, ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ನಿಮ್ಮ ನಿಮ್ಮ ಹೆಸರೇನಂದ್ರಿ?
ಹಾಂ,
ಒಂದು ನಿಮಿಷ.
ನಿಮ್ಮ ನಿಮ್ಮ ದೊಡ್ಡ ಫ್ಯಾನ್ ಮ್ಯಾಮ್.
ಹಲೋ,
ಹಲೋ, ನಿಮ್ಮ ದೊಡ್ಡ ಫ್ಯಾನ್ ಮ್ಯಾಮ್.
ನಿಮ್ಮ ನಿಮ್ಮ ಹೆಸರು ಏನಂದ್ರಿ?
ದೊಡ್ಡ ಫ್ಯಾನ್ ಮ್ಯಾಮ್ ನಿಮ್ಮದು.
Thank you, but ನಿಮ್ಮ ಹೆಸರು?
ರಮೇಶ್ ಅಂತ.
ರಮೇಶ್ ಅಂತ. ಓಕೆ, ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ಮಾತಾಡ್ತೀವಿ, ಓಕೆನಾ?
Yes yes yes.
Okay okay, thank.
ಆದರೆ ಒಬ್ಬ ಹುಡುಗ ಹುಡುಗ ಬಿಡ್ತಿಲ್ಲ ನಿಮ್ಮ ಹತ್ರ ಮಾತಾಡಲಿಕ್ಕೆ.
ಯಾರು?
ಒಬ್
ಹಲೋ.
ನಾನು ನಾನು ಹೇಳಿದ್ದೆ ಮಲ್ಲಿ ಥರ ನನ್ನ ವೈಫ್ ಬೇಕಂತ.
ಹಾಂ, ಓಕೆ,
ಅದಕ್ಕಾಗಿ ಒಬ್ಬ ಹುಡುಗ ಬಿಡ್ತಿಲ್ಲ ನಿಮ್ಮ ಹತ್ರ ಮಾತಾಡಲಿಕ್ಕೆ.
ಅದೇ ಯಾರು?
ಇಲ್ಲೇ ಇದ್ದಾರೆ, ಕೊಡ್ತೀನಿ ಒಂದು ನಿಮಿಷ.
ಹಲೋ,
ಹಲೋ
ಮಾತಾಡ್ಬೇಕು ಅವ್ರ ಹತ್ರ.
ಅಣ್ಣ, ಎಲ್ಲಿಂದ ಸಿಕ್ಕಿದ್ರಿ?
ನನಗೂ ಗೊತ್ತಿಲ್ಲ ಅವ್ರಿಗೆ ನನ್ನ ನಂಬರ್ನಿಂದ ಸಿಕ್ತು ಅಂತೇಳಿ.
ಇವಾಗ ಮಾತಾಡೋದು ಯಾರು?
ಯಶ್ವಿನ್.
ಯಪ್ಪಾ,
ಪಾಪ ಅವನಿಗೆ ಕನ್ನಡ ಕಲ್ಸಕ್ಕೆ ತುಂಬಾ ಟೈಮ್ ತಗೊಂಡಿದೆ.
ಕನ್ನಡ ಮಾತ್ರ. ಯಪ್ಪ ದೇವ, ನಾನು ಮಂಗಳೂರು ಸರಿ ಆಯ್ತು ಬಿಡು, ಅವಾಗ್ಲೇ ಅನ್ಕೊಂಡೆ ಮಂಗಳೂರಿನವರು ಅಂತ ಹೇಳಿ. ಗೊತ್ತಿತ್ತು, ಅದ್ ಯಾರು ಬಿಡ್ತಾ ಇಲ್ಲ ಅಂತಂದ್ರೆ ಸಮ್ಮನ್ ಮುಂದೆ ನೀವಾಗಿರ್ತೀರ, ಇಲ್ಲ ಚೇತು ಆಗಿರ್ತಾರೆ. ನನ್ನ ಹತ್ರ ಯಾರು ಮಾತಾಡಕ್ ಬಿಡ್ತಾ ಇರೋರು ಅಂತಂದ್ರೆ ಅಂತ.
ಅದೀಗ ಎಲ್ರಿಗೂ ಗೊತ್ತಾಗಿರ್ಬೋದು ನಾವು ತುಂಬಾ ಸ್ಟ್ರಿಕ್ಟ್ ಆಗಿದ್ದೀವಿ ಅಂತೇಳಿ.
ಏನು?
ಅಂದ್ರೆ ಯಾರಿಗೂ ಮಾತಾಡ್ಲಿಕ್ಕೆಲ್ಲ ಬಿಡಲ್ಲ, ಹಾಗೆ ಹೀಗೆ ಅಂತ.
ಅದಲ್ಲ, you are protective ಅಲ್ವಾ?
ಹಾಂ ಸೊ ಹಾಂ ಸೊ ಅದೇ ಒಳ್ಳೇದು ಮಾಡು, ಕಂಗ್ರ್ಯಾಚುಲೇಷನ್ಸ್.
ಸಲ್ಮಾನ್ ಖಾನ್ ಭಾಯ್ಜಾನ್ ತರ.
ಎಲ್ಲ ನಿಮ್ ತುಂಬ ಫ್ಯಾನ್ ಎಲ್ಲ ನೋಡ್ತಾ ಇರ್ತಾರೆ, ಎಂಜಾಯ್ ಮಾಡಿ. ಅವ್ರು ಕಾಲ್ ಮಾಡಕ್ಕೆ ಹೇಳಿದ್ರು, ಏನಾದರೂ ಪ್ರ್ಯಾಂಕ್ ಮಾಡಿ ಅಂದ್ರು, ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ.
ಹಾಂ
ಆ, ಪಾಪ ಯಶ್ವಿನ್ ಒಟ್ಟಿಗೆ ಇದ್ದ, ಅವನಿಗೆ ಅವನ ಹತ್ರ ಅವನಿಗೆ ಕನ್ನಡ ಡೈಲಾಗ್ ಕೊಟ್ಟು ಅವನ ಹತ್ರ ಮಾಡ್ತೀವಿ.
ಹಾಂ Okay, thank you, thank you so much.
ಚಲೋ,
All the best ಅಕ್ಕ.
ಹ್ಞೂ, thank you.
ಅಕ್ಕ ಅಂತ ಹೇಳ್ದ, ಅಕ್ಕ ಆಲ್ the best ಅಕ್ಕ.
ಮತ್ತು ಮಲ್ಲಿ ಥರ ಹುಡುಗಿ ಬೇಕು ಅಂತಂದ್ರು ಅವರು.
ಅದು ಹೇಳೋದು ಮಾತ್ರ, ನಿಜ ಲೈಫಲ್ಲಿ ಯಾರಿಗೂ ಬೇಡ ಆಕ್ಚುಲಿ.
ಯಾಕಣ್ಣ?
ಅಲ್ಲ, ನಮ್ಗಲ್ಲ, ಅವನಿಗೆ.
ಹಾಂ, ಓಕೆ ಓಕೆ, ಸರಿ.
ಚಲೋ, take care, have fun,
ಹಾಂ ಹಾಂ ಸರಿ ಅಣ್ಣ, ಬಾಯ್.
bye.
Hello
Hello,
brother, thank you so much call ಮಾಡಿದ್ದಕ್ಕೆ, prank ಮಾಡಿದ್ದಕ್ಕೆ.
thank you, thank you, thank you sir, thank you, bye.
Yes, thank you.
So ವೀಕ್ಷಕರೇ, ಈಗ ಕಾಲ್ ಮಾಡಿದ್ದು ಅನ್ವಿತಾ ಅವರ ಅಣ್ಣ ಅನೂಪ್ ಸಾಗರ್ ಅವರು. ಸೊ ಸಣ್ಣದೊಂದು ಪ್ರ್ಯಾಂಕ್ ಮಾಡಿದ್ವಿ, ಹೆಂಗ ಅನಿಸ್ತು?
No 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 it was very sweet. ನಾನು ನಿಮ್ಗೆ ಅವಾಗಲೇ ಹೇಳಿದೆ, he is my everything, because ನಂದು ಏನೇ ಇದ್ರೂ ಫಸ್ಟ್ ನಾನು ಅವರಿಗೇನೆ ಕಾಲ್ ಮಾಡಿ ಹೇಳೋದು.
ಕರೆಕ್ಟ್.
ನಿನ್ನೆ ಕೂಡ ಹೇಳಿದೆ, ನಾಳೆ ನಾನು ಫ್ರೀ, ನಾನು ಒಂದು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ.
ಹ್ಮ್ ಓಕೆ.
ಏನು ಇಂಟರ್ವ್ಯೂ ಕೇಳಿದ್ರು, ಒಂಥರ ಪಾಡ್ಕಾಸ್ಟ್ ಥರ, like I'm going for like ಸರಿ ಸರಿ ಆಯಿತು, okay.
ಹ್ಮ್
He has come down to Bangalore movie ವಿಷಯಕ್ಕೋಸ್ಕರ.
okay. Hmm hmm
But I guess the only person as of now or like whom I trust a lot, like blindly ಅಂತಂದರೆ ಅದು ನಮ್ಮ ಅಣ್ಣ.
hmm
He is my everything.
correct
ಅವರಿಲ್ಲ ಅಂದರೆ ಅವ್ರಿಲ್ಲ, ಅವ್ರಿಲ್ಲ ಅಂದರೆ ನಾನು ಯಾವುದಕ್ಕೂ ಇಲ್ಲ.
correct yes.
ಅವರಿದೆ ಅಂತಂದರೆ ಓಕೆ, I'm there ಅನ್ನೋದು.